ಇವತ್ತು ಫ್ರೈಡೇ, ನೆಲಮಂಗಲ ಕುರಿ ಸಂತೆಗೆ ಬಂದಿದ್ದೀನಿ. ನೋಡಿ ಕೋಳಿಗಳು ಕೋಳಿಗಳು ತರ್ತಾವೆ, ಕುರಿಗಳು ತರ್ತಾವ್ರೆ. ಹೆಂಗಪ್ಪ ಕಿಲೋ ಲೆಕ್ಕನ ಜೊತೆ ಲೆಕ್ಕನ?
ಅಣ್ಣ ಕೆ ಜಿ ಲೆಕ್ಕ, ಜೊತೆ ಲೆಕ್ಕ ಐನೂರ ಐವತ್ತು ಅಣ್ಣ.
ಹೆಂಗೆ ಕೆ ಜಿ? ಐನೂರೈವತ್ತು. ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ಕೊಡೋದು ರೇಟು
ಕೆ ಜಿ ಲೆಕ್ಕ ತಗೊಂಡ್ರೆ ಐನೂರ ಇಪ್ಪತ್ತು ರೂಪಾಯಿ ಕೊಡು.
ಐನೂರು ರೂಪಾಯಿ. ಐನೂರ ಇಪ್ಪತ್ತು ರೂಪಾಯಿ ಕಿಲೋ. ಒಳ್ಳೆ ನಾಟಿ ಕೋಳಿಗಳಿವೆ. ನಮ್ಮ ಮಾಗಡಿ ಸಂತೆ ಥರನೇ ಇವೆ.
ನೆಲಮಂಗಲ ಸಂತೆ ಮಾಗಡಿ ಸಂತೆ.
ಮಾಗಡಿ ಸಂತೆ ಥರನೇ ಹಾಕೊಂಡವ್ರೆ ಯಜಮಾನ್ರು. ಅಣ್ಣ ಹಿಂಗೆ ಅಡ್ಡ ನಿಂತ್ಕೊಂಡ್ಬಿಟ್ರೆ ಹೆಂಗೆ ನಾನು ಕೋಳಿ ತೊಗೊಳೋದು?
ಬಾಣ ಬಾಣ ತಾಣ ನೋಡೋಣ, ನಿಧಾನಕ್ಕೆ ನೋಡೋಣ.
ಕೆ ಜಿ ಹಾಕ್ಕೊಂಬಿಡು, ಯಾರಿಗೂ ಮೋಸ ಬೇಡ.
ಹೆಂಗೆ ಕಿಲೋ?
ಕೆಜಿ ಐನೂರು.
ಕೆ ಜಿ ಐನೂರು. ಕೆ ಜಿ ಐನೂರು ಅಂತ ನೋಡ್ರಿ.
ಪಕ್ಕ ನಾಟಿ.
ಪಕ್ಕ ನಾಟಿ. ತಮ್ಮ ಹೆಸರು?
ಸುರೇಶ್ ಅಂತ.
ಸುರೇಶ್.
ನಾಟಿ ನಾಟಿ.
ಪ್ಯೂರ್ ನಾಟಿ. ಎಲ್ಲ ನಾಟಿ.
ಹ್ಞೂ, ನಾಟಿ.
ಹಾಂ, ಎಲ್ಲ ಚಾಲು ಅವೆ, ಚೆನ್ನಾಗವೆ, ಏನು ಕಾಯಿಲೆದಿಲ್ಲ.
ಇಲ್ಲ ಇಲ್ಲ.
ಯಾವ್ದು ನಿಮ್ಮ ಇದೇನಾ?
ಹಾಂ, ಇದು ನಾನೇ ಕೊಟ್ಬಿಟ್ಟೆ ಅವೆಲ್ಲ.
ಎಲ್ಲ ಕೊಟ್ಬಿಟ್ರಾ?
ಎಲ್ಲ ಕೊಟ್ಬಿಟ್ಟೆ.
ಏನು ರೇಟು?
ಎರಡು ಸಾವಿರ ರೂಪಾಯಿ ಜೊತೆ.
ಜೊತೆ ಎರಡು ಸಾವಿರ ರೂಪಾಯಿ. ಪರವಾಗಿಲ್ಲ, ಲಾಭದಲ್ಲಿದ್ದೀರಾ. ಓ ಸೂಪರ್. ಯಾರಿಲ್ಲ ಇಲ್ಲಿ? ಯಾರೇ ಇಲ್ಲ?
ಅಲ್ಲೇ ಇಲ್ವಾ?
ಏ ಯಾರು ಬೇಡಪ್ಪ, ನಾನೇ ತೊಗೊಂಡು ಹೋಗ್ತೀನಿ. ಕಾರ್ ತಂದಿದ್ದೀನಿ, ಎಲ್ಲ ತುಂಬ್ಕೊಂಡು ಹೋಗ್ತೀನಿ.
ಹಂಗೆ ಮಾಡ್ರಿ, ಹಂಗೆ ಮಾಡ್ರಿ.
ನೋಡಿ, ಅವ್ರ ಮೇಲೆ ಇವ್ರ ಮೇಲೆ ಹಾಕ್ತಾರೆ. ಯಾರು ಬೇಡ, ನಾವೇ ಎತ್ಕೊಂಡು ಹೋಗೋದು ಎಲ್ಲಾನು. ಚೆನ್ನಾಗವೆ ನಾಟಿ ಎಲ್ಲಾನು. ಎಲ್ಲ ಮೊಟ್ಟೆ ಮರಿ ಮಾಡಿರೋದು. ನೋಡಿ ವ್ಯಾಪಾರ ಆಗಿದೆ, ಹಿಡ್ಕೊಂಬಿಟ್ಟಾರ ಹುಡುಗರು ಎರಡು ಎರಡು ಎರಡು.
ಹೋಗೋ ಒಂದ್ಸಲ ಹಾಕೊಂಡು ಹೋಗೋಣ.
ಬೆಲೆ ಏನಾಗಿದೆ?
ಒಂದೂವರೆ ಜೊತೆ.
ಒಂದೂವರೆ ಜೊತೆ. ನಿನ್ನ ಹೆಸರೇನಾ? ಅಯ್ಯ, ನೀನು ತೊಗೊಂಡಿದ್ದಿಲ್ಲ ಓದು ಲಾಸ್ಟ್ ಒಂದು ಆರು ತಿಂಗಳು ಬಂದಲ್ಲ, ಇನ್ನೊಂದ್ಸಲಿ ತೊಗೊಳ್ಳೋಣ ಹಾಕೋಣ ನಮ್ಮ ಹುಡುಗನಿಗೆ. ನಿನ್ನ ಹೆಸರೇನಾ?
ಮಣಿಕಂಠ.
ಮಣಿಕಂಠ. ಏ ನಿನ್ನ ನಂಬರ್ ಕೊಡ. ಏ ಪರ್ಮನೆಂಟ್ ಆಗಿರ್ತಾನಪ್ಪ ನೆಲಮಂಗಲದಲ್ಲಿ ಇವನು. ಬನ್ನಿ ಶುಕ್ರವಾರ ಕೋಳಿಗಳು ಕೊಡ್ತಾನೆ.
ನೆಲಮಂಗಲದ ಇವನೇ.
ಹಾಂ,
ಅದ್ರ ಜೊತೆಗೆ ಆತ ತಾಣಗಣ ನನ್ನ ಮಾತು ಕೇಳು.
ತೊಗೊಂಡವ್ರ ಯಜಮಾನ್ರುಗಳು ಏನು ರೇಟ್ ತೊಗೊಂಡ್ರ?
ಸಾವಿರ
ಸಾವಿರ ರೂಪಾಯಿ ಜೊತೆ.
ಜೊತೆನಾ?
ತಣ
ಕೋಳಿ ಮಕನೆಲ್ಲ ನೋಡಿ ಹೇಳ್ತಿ.
ನಾನು ನೋಡ ತಪ್ಪೇನಿಲ್ಲ ಅಣ್ಣ, ಪ್ಯೂರ್ ನಾಟಿನ ಕ್ರಾಸ್ ಅಂತ ಹೇಳಕ್ ಗೊತ್ತಾಗ್ತದಲ್ಲ ಅದಕ್ಕ.
ಹೇಳು.
ಸಾವಿರದ ಏಳ್ನೂರು ಕೊಡೋಣ
ಥೋ ಕೃಷ್ಣಣ್ಣ, ನನ್ ನನ್ನ ಕೂಗಿದ್ ಬಿಡು.
ಅಣ್ಣ. ಅದು ಎಷ್ಟು ಅಣ್ಣ? ಅದು ಐನೂರು ಎಕ್ಸ್ಟ್ರಾ ಕೊಟ್ಟು ಹೇಳು. ಅಲ್ಲ, ನಾನು ಹೇಳ್ತಾ ಇರೋದು
ಕೋಳಿನೇ ನಮಗೆ ಕೋಳಿ ಬೇಕು, ನಾಟಿನ ಕ್ರಾಸ ಅಂತ ಕೇಳಲಿಲ್ಲ.
ಬರೀ ಒಂದೊಂದ.
ಅಣ್ಣ, ಸಾವಿರದ ಏಳ್ನೂರು ಕೊಡೋಣ.
ಅಣ್ಣ ಹೆಂಗೆ ಮರಿಗಳು?
ನೋಡೋಣ ನೀವೆಲ್ಲನೇ.
ಹಾಂ, ಏನು ರೇಟ್ ಜೊತೆ?
ಹಾಂ, ಆರು ಸಾವಿರದ ಹಂಗೆ ಹೇಳ್ತಾ ಇದ್ದೀವಿ, ಐದುವರೆ ಹಂಗೆ ಹೇಳ್ತೀವಿ.
ಹಾಂ ನೋಡಿ, ಹೋಲ್ಸೇಲ್ ಆಗಿ ತೊಗೊಂಡ್ರೆ ಕಮ್ಮಿ ಕೊಟ್ಬಿಡ್ತಾರೆ ಯಜಮಾನರು.
ಹಾಂ, ಹೋಲ್ಸೇಲ್ ತಗೊಂಡ್ರೆ.
ಯಾವ ಊರು?
ನಮ್ಮದು ಅಕ್ಕಿರಾಂಪುರ.
ಓ, ಅಕ್ಕಿರಾಂಪುರನಾ?
ಹ್ಞೂ,
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಪ್ಪವರು.
ಬಸಪ್ಪ ಅವರು. ನಿಮ್ಮ ನಂಬರ್ ಕೊಡಿ.
ಹಾಂ,
ಮರಿಗಳು ಸಿಗ್ತಾವೆ ನೋಡ್ರಿ ಇವ್ರ ಹತ್ರ. ಏ ಬ ಫೋನ್ ನಂಬರ್ ಕೊಡೋದು ಇವರು.
ಫೋನ್ ನಂಬರ್ ಐತೆ.
ಒಳ್ಳೆ ವ್ಯಾಪಾರ ಮಾಡ್ತಾರೆ ಯಜಮಾನ್ರು.
ಇನ್ನು ಮುನ್ನೂರು ಕೊಡು.
ಏ ಫೋನ್ ನಂಬರ್ ಕೊಡೋದು ಫೋನ್ ನಂಬರು.
ಹಾ, ನಮ್ದ double nine double nine zero one seven triple one five zero five zero
ಹಾಂ ಹಾಂ double nine zero one seven triple one five zero. Contact ಮಾಡಿ, ಒಳ್ಳೆ ಮರಿಗಳು ಸಿಗ್ತವೆ ಯಜಮಾನ್ರದ್ದು. ತಮ್ಮ ಹೆಸರು?
ರವಿಕುಮಾರ್ ಅಂತ.
ರವಿಕುಮಾರ್.
ಕೊಡೋಜ. ಏ ಆರ್ನೂರ ಇಲ್ಲ, ಆರ್ನೂರು.
ಯಾವ ಊರು ನಿಂದು?
ಎದ್ದಿರೋ ಮರಿ ಅಕ್ಕಿರಾಂಪುರ.
ಯಜಮಾನ್ರ ಊರೇ ಅಕ್ಕಿರಾಂಪುರ.
ಹಿಡ್ಕೊಂಡು ನಡಿ.
ಹಿಡಿದವ್ರು ನೋಡಿ ಅವಾಗಲೇ.
ಎಷ್ಟು? ಐದು ಸಾವಿರದ ಕೊಡಲ್ಲ ಬಿಡು ನಾನು. ಇನ್ನು ಮುನ್ನೂರು ಕೊಡಜ, ಇನ್ ಇನ್ನೂರು ಕೊಡೋಜ. ಇಲ್ಲ, ಇನ್ ಇನ್ನೂರು ಕೊಡು. ನನ್ನ ಹೆಚ್ಚಾಗಿ ಹೇಳಲ್ಲ, ಇನ್ ಇನ್ನೂರು ಕೊಡು. ಬಿಡಲ್ಲ ತಾತ, ಅಲ್ಲೂ ಕಿತ್ತಾಕ್ತಲೆ ಹೇಳಿ. ಹೋಗ್ಲಿ ಬಿಡು, ಹೋಗ್ಲಿ ಬಿಡು.
ಏನು ರೇಟ್ ಆಯಿತು?
ಮಕ್ಕಳಲ್ಲಿ
ಏನು ರೇಟ್ ಆಯಿತು ಯಜಮಾನ?
ನಾಲ್ಕು ಸಾವಿರದ ಆರ್ನೂರು ರೂಪಾಯಿ.
ನಾಲ್ಕು ಸಾವಿರ
ಹಾ, ಆರ್ನೂರು ಕೊಡ್ತಾನೆ ಅಂತ ಐದು ಸಾವಿರ ಬಿಟ್ಟು ಇನ್ನೂರು ಇಲ್ವೇ?
ಲೆಕ್ಕ ತಗೊಳ್ಳಿ. ಎರಡೇನ ತಂದಿರೋದು? ಅಲ್ಲನೈತಾ? ಏನು ರೇಟು?
ಅರವತ್ತು ಅರವತ್ತು ಹೇಳ್ತೀವಿ.
ಏನು ಅರವತ್ತು ಮೂರು ಎರಡು ಇದಾ?
ಅಲ್ಲ, ಎರಡು.
ಇದು ಅರವತ್ತು ಸಾವಿರ, ಮೂವತ್ತು ಮೂವತ್ತು ಸಾವಿರ. ಇದು
ಇದು ಇಪ್ಪತ್ತು ಹೇಳ್ತೀವಿ.
ಇಪ್ಪತ್ತೇಳು ಸಾವಿರ. ಯಾಕಪ್ಪ ಮಾತಾಡೋದೇ ಇಲ್ಲ? ಯಜಮಾನ್ರು ಮಾತಾಡ್ತಾರೆ ನೋಡಿ. ಹೆಂಗಿರ್ಬೇಕು? ಗನ್ನಿದ್ದಂಗಿರ್ಬೇಕು ನೀನು.
ಇಲ್ಲ, ಅವ್ರಿಗೆ ವ್ಯಾಪಾರ ಗೊತ್ತಿಲ್ಲ ಅಂತ ಅದು ಏನ್ ತಪ್ಪೇನದು?
ಗೊತ್ತಿಲ್ಲ ಅದಕ್ಕೆ. ಏನು ಮಾಡ್ತಿದ್ಯಪ್ಪ? ಏನು ಮಾಡ್ತಾ ಇದೀಯಾ?
ಫಾರ್ಮರ್.
ಫಾರ್ಮರೇನಾ? ಹಾಂ, ಗುಡ್. ಕೈ ಕೊಡು. ಏ ಸ್ವಾಮಿ, ಚೆನ್ನಾಗಿಟ್ಟಿದ್ದೀರಾ ಕುರಿಗಳು. ಏನು ರೇಟು? ಹಾಂ, ಇದು ಜೊತೆ ಮರಿ? ಹಾಂ, ಐದೂವರೆ ಆರು ಸಾವಿರ. ಯಾವೂರು? ತಾವರೆಕೆರೆ. ನಮ್ಮ ಮಾಗಡಿ ರೋಡ್ ತಾವರೆಕೆರೆ. ನಿಮ್ಮದು ನಿಮ್ಮದು ಹೇಳೋಣ, ಯಾವೂರು?
ಮೋಟ್ಗೆಳೆ.
ಮೋಟೋನಹಳ್ಳಿ ಎಲ್ಲಿ? ಮಾಗಡಿ ಹತ್ರ. ಏನು ರೇಟ್ ಹೇಳ್ತಾ ಇದೆಯಾ?
ನಲವತ್ತೈದು.
ಏನಲ್ಲ ಈಗ
ನಾಲ್ಕಕ್ಕೆ ನಾಲ್ಕಕ್ಕೆ ಇದು ನಾಲ್ಕು.
ಈ ತಿಂಗಳ ನಾಲ್ಕಕ್ಕಾ? ಓ, ನಾಲ್ಕಕ್ಕೆ ನಾ ಎಷ್ಟಂತ?
ನಲವತ್ತೈದು.
ನಲವತ್ತೈದು ಸಾವಿರ ಹೇಳ್ತಾರೆ ನಾಲ್ಕಕ್ಕೆ. ಸಾಕೋ ಮರಿಗಳು. ಕೈ ಬಿಡೋದು ಏನು ರೇಟು?
ಕೈ ಬಿಡೋದ್ರೊಳಗೆ ನಲವತ್ತೆರಡು.
ನಲವತ್ತು ಹತ್ತು ಸಾವಿರಕ್ಕೆ ಬಿಡ್ತಾರೆ. ತೊಗೊಂಡೋಗಿ ಸಾಕ್ಬೋದು, ಒಳ್ಳೆ ಮರಿಗಳು. ಹಾಂ, ಯಜಮಾನರು ಸಖತ್ತಾಗಿದೆ. ಏನಪ್ಪ ಮುಖ ತೋರ್ಸು. ಏನು ರೇಟ್ ಅಣ್ಣ?
ಇಪ್ಪತ್ತು ಹೇಳ್ತಾ ಇದ್ದೀನಿ. ಇಪ್ಪತ್ತು.
ಇಪ್ಪತ್ತು ಸಾವಿರ ಹೇಳ್ತಾರೆ. ಎಷ್ಟಲ್ಲ ಅಲ್ಲೆಷ್ಟು?
ಆರಲ್ಲು.
ಆರಲ್ಲ. ಅದು
ಅದು ನಾಲ್ಕಲ್ಲ, ಅದು
ನಾಲ್ಕಲ್ಲ. ರೊಚ್ಚು ರೊಚ್ಚೇ ರೊಚ್ಚೆ ಬಿದ್ದು. ಇದು ಯಾರು ಯಾರೇ ಇಲ್ಲ ಯಜಮಾನರು. ಯಜಮಾನರು ಇಲ್ಲ, ಎಲ್ಲ ಹೊಟ್ಟೋಗಾರ ಮೂರು ಕಟ್ಟಾಕ. ಇಲ್ಲ ಯಾವುದು ನೀ ನೀನು ಎತ್ಕೋತೀಯಾ? ನೀನು ಹಿಡಿಬೇಕಾ? ತಗೊಳಪ್ಪ, ರೈತರು ಹಿಡ್ಕೋತಾರಂತೆ. ತಾಳು ತಾಳು ಒಂದು ನಿಮಿಷ. ಬರೀ ಇಟ್ಕೊಂಬಿಟ್ರೆ ಒಂದು ಪಪ್ಪಿ ಕೊಡೋದಕ್ಕೆ. ಹಾಂ ನೋಡ್ರ, ಇದು ರೈತರು ನೋಡಿ. ನಮ್ಮ ಹುಡುಗ ನಗ್ತಾವನೆ ನಾವು ಪಪ್ಪಿ ಕೊಟ್ರೆ. ಏನು ನಿನ್ನ ಹೆಸರು?
ಹನುಮಂತ.
ಹಾಂ, ಹನುಮಂತ.
ಹನುಮಂತ.
ಯಾವ್ರ?
ಮೂಡಿಗೆರೆ.
ಮೂಡಿಗೆರೆ. ಎಲ್ಲಿ ಬರುತ್ತೆ?
ನರಸೀಪುರ ಬಿಟ್ಟು.
ನಾನೆಲ್ಲ ಚಿಕ್ಕಮಗಳೂರು ಹೊರಟೋದೆ, ಕೊರಟಗೆರೆ ಹತ್ರ.
ಕೊರಟಗೆರೆ ರೋಡ್.
ಏನು ರೇಟು?
ಯಾವಣ ಎಲ್ಲ ಹತ್ತು ಸಾವಿರ.
ತಾಯಿ ಮ ತಾಯಿ ಮಗು ಇಲ್ವಾ ಇಲ್ಲಿ?
ಇಲ್ಲ ಐತೆ
ಒಂದೇ ಮರಿನಾ?
ಎರಡು ಎರಡು.
ಎಷ್ಟು ಹೇಳ್ತೀಯ ತಾಯಿ ಮರಿ? ತಾಯಿ ಮಗು
ಇದ ಹನ್ನೊಂದುವರೆ ಹೇಳ್ತೀನಿ.
ಹನ್ನೊಂದುವರೆ ಹೇಳ್ತಾರೆ. ಎರಡೆರಡು ಸೂಲು ಹಾಕುತ್ತೆ. ಏನು ನಿನ್ನ ಫೋನ್ ನಂಬರ್ ಕೊಡು. ಫೋನ್ ನಂಬರ್ ಕೊಡು.
ಅಂದ nine one four eight four eight double zero six eight double seven.
Nine one four eight double zero six eight double seven. Contact ಮಾಡಿ.
ಇದು ಇದ್ರದ್ದು.
ಏ ಒಂದೊಂದು ಹಾಕಿದ್ಯಾ? ಮತ್ತೆ ಎರಡೆರಡು ಒಂದೇ?
ಇಲ್ಲ, ಒಂದೊಂದೇ. ಕೊಟ್ಬಿಟ್ಟೆ.
ಅಷ್ಟು ಎಳೆದು ಕೊಟ್ಬಿಟ್ಟಿದ್ಯಾ ಸಿಂಗಲ್ ಆಗಿ ಹಾಲು ಕುಡಿಯೋದು.
ಯಾರ ಸಾಕಿನಾರು ಸಾಕಿನಾರು ಬರ್ತಾರಲ್ಲ ಕೊಟ್ಬಿಡ್ತಾರೆ.
ಹಸ ಇರ್ತಾವಲ್ಲ, ಹಸಿನಾಲ
ತಮ್ಮ ಹೆಸರು ಹೇಳಿ ಇದು ಮಾಡ್ರೆ.
ಶಿವಣ್ಣ ಅಂತ, ಶಿವಣ್ಣ.
ಯಾವೂರು?
ಆ ತಾವರೆಕೆರೆ.
ನಮ್ಮ ಮಾಡಿ ನೋಡ್ತಾವ್ರೆ. ಬರ್ತಿದ್ದಲ್ಲ, ಮೊನ್ನೆನೂ ಬಂದಿದ್ದೆ.
ಹಾ, ಮೊನ್ನೆ ಭಾನುವಾರ ನಾವು ಬಂದಿರ್ಲಿಲ್ಲ.
ಹೌದಾ? ಅದ್ರ ಹಿಂದೆ ಬಂದಿದ್ದ, ಮೂರು ತಿಂಗಳ ಹಿಂದೆ ಬಂದಿದ್ದೆ ನಾನು. ಎಲ್ಲಿ ತಾವರೆಕೆರೆದಲ್ಲಿ?
ಅಲ್ಲೇನೆ ಆ ಕಡೆಗೆ, ಆ ಕಡೆ ದೊಡ್ಡಲ್ಮರ ರೋಡ್.
ಹಾಂ, ಎಲ್ಲ ಇರೋಣ ನಮ್ಮ ಹುಡುಗನ ಜೊತೆ ಇಟ್ಕೊಳ್ಳೋಣ ನಾವು.
ಹೇಳಿ ಸರ್. ಹನುಮಂತಿ ಅಂತ ಹೆಸರು.
ಹೇಳಾಯ್ತು ಆವಾಗಲೇ ಇಂಟ್ರಡ್ಯೂಸ್, ನಂಬರ್ ತೊಗೊಂಡಾಯ್ತಲ್ಲ.
ನೋಡ ವಾತಾವರಣ ಇದು.
ಏನು ರೇಟು ವಾತ
ಇದು ಮೂವತ್ತೆರಡು ಸಾವಿರ ಹೇಳ್ದೆ.
ಇದು?
ಹಾ,
ಹೌದಾ, ಮೂವತ್ತೆರಡಕ್ಕೆ
ಮೂವತ್ತೆರಡು ಹೋಗಲ್ಲ, ಒಂದು ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಹೋಗ್ತದೆ.
ನೋಡಿ ಕಮ್ಮಿ ಮಾಡ್ತಾರೆ.
ಹಾ,
ಚೆನ್ನಾಗಿದೆ ವಾತ, ನೀರು ನೀರು ಕುಡ್ಸಿಲ್ಲ,
ಇಲ್ಲ ಇಲ್ಲ,
ಗೊತ್ತಾಗ್ಬಿಡುತ್ತೆ.
ಮನೆಗೆ ಸಾಕಿರೋದು ಅದು.
ಹಾಂ, ಯಾವೂರು?
ನಮ್ದು ಹುಡುಗೆರೆ, ಹುಡುಗೆರೆ.
ಹುಡುಗೆರೆ.
ಹಾ, ಅಲ್ಲ ನೋಡಿ ನಮ್ ದೋಸ್ತ, ನಮ್ ದೋಸ್ತನ್ ಸ್ವಲ್ಪ ಇಡಿ.
ಏಯ್ ಜೊತೆಗೆ ಬರ್ರಾ ಇಬ್ರು.
ಅಲ್ಲ ಹಂಗೆ ಇಡೋಣ.
ನೋಡಿ ಅವ್ರ ದೋಸ್ತ, ನಿನ್ನ ಹೆಸರು ಏನಂದ?
ಮಣಿಕಂಠ ಅವನ ಹೆಸರು ಮಣಿಕಂಠ.
ಮಣಿಕಂಠ. ನಿನ್ನ ಹೆಸರು?
ನಮ್ದು ಅದೇ.
ವಾವ್, ಇಬ್ರು ಮಣಿಕಂಠರಾ? ಏಯ್ ಹೆಂಗಾರ ನೋಡಪ್ಪ, ಹೀರೋ ಹೀರೋ ಥರ ಹುಡುಗ.
ಹೀರ ಹೀರ
ಏನು ನಿನ್ನ ನಂಬರ್ ಕೊಡು ಗುರು, ಫೋನ್ ನಂಬರ್ ಕೊಡು.
ನೋಡಿ, ಇದೆ ನೋಡಿ, ಯಾವ್ದು ಯಾವ್ದು ಬೇಕು ದೋಸ್ತಿ. ಓಯ್, ನಂಬರ್ ಅಂತ ಹೇಳ.
ನಿನ್ನ ನಂಬರೇ ಕೊಡು.
ನಮ್ಮ ಹತ್ರ ಫೋನ್ ಇಲ್ಲ.
ನಂಬರ್ ಇಲ್ಲ ಅಂತಾನೆ ಕೇಳಿ ಸ್ವಾಮಿ, ಮಣಿಕಂಠ ಕೊಡಲ್ಲ ಅಂತಾನೆ ನಂಬರು.
ಕುಡಿಯೋ ಮರಿ ಬರಲ್ವಲ್ಲ ನೀನ್ ತೀರಾ ನೀನೇ.
ನೋಡ್ರಿ ಒಳ್ಳೆ ಮರಿಗಳವೆ. ಏನು ರೇಟ್ ಅಣ್ಣ?
ಆರೂವರೆ ಏಳು ಸಾವಿರ ಆರು ಸಾವಿರ.
ಆರೂವರೆ ಏಳು ಸಾವಿರ. ಯಾವ್ರವ್ರು ನೀವು?
ನಾವಿಲ್ಲೇ ಕ್ಯಾಸಂದ್ರ
ಕೆ ಆರ್ ಸಂದ್ರ. ಹೆಸರು?
ಬೈರ್ಲಿಂಗಯ್ಯ ಅಂತ.
ಕೊಯ್ಲಿಂಗೆ. ಮರಿಗಳು ಸಿಗ್ತಾವಾ?
ಯಾವಾಗಾದ್ರೂ ಬನ್ನಿ, ಯಾರನ್ನಾರ ಕಳಿಸಿ, any time.
ಯಾರ ಕಳ್ಸೋಣ? ನಿನ್ನ ನಂಬರ್ ಕೊಡು, phone number.
Double nine six double nine six four nine five double four nine six nine six.
Double nine six four nine five double four nine six. Contact ಮಾಡಿ, ಮರಿಗಳು ಸಿಗ್ತವೆ. ಬರೇ ಈ ಕುರಿಗಳೇ ಮೇಕೆನೇ ಸಿಗುತ್ತಾ?
ಎಲ್ಲ ಸಿಗ್ತಾವೆ ಕುರಿ ಮರಿ ಬೇಕು.
ಎಲ್ಲ ಸಿಗ್ತಾವಂತ ನೋಡಿ. ನಿಮ್ಮದು ದೇವರು?
ನಮ್ ಚಿಕ್ಕಮಾರ್ನಳ್ಳಿ, ಚಿಕ್ಕಮಾರ್ನಳ್ಳಿ.
ಹಾಂ ನೋಡಿ ಚೆನ್ನಾಗಿ ಏನು ನೀರು ಪಾರು ಕುಡ್ಸಿಲ್ಲ ಯಜಮಾನ್ರು.
ಕೊಡ್ಸಿಲ್ಲ, ಏನು ಕೊಡ್ಸಿಲ್ಲ.
ಹಾಂ, ನಾಟಿವು.
ನಾಟಿ
ಏನು ರೇಟು?
ಹದಿನಾರು ಸಾವಿರ.
ಹದಿನಾರು ಸಾವಿರ. ಕಮ್ಮಿ ಮಾಡಿಕೊಡ್ತಾರೆ ಬಂದರೆ. ಹಲೋ ದೇವರು, ತಮ್ಮ ಹೆಸರು?
ಹನುಮಯ್ಯ ಅಂತ.
ಹನುಮಯ್ಯ. ಇಲ್ಲೇ ಸಿಗ್ತೀರಾ ನೆಲಮಂಗಲದಲ್ಲೇ?
ಸಂತೆ ಕುಡಿಯಕ್ಕೆ.
ಇದು ಇದು ನಮ್ಮ ಹಳ್ಳಿ ವ್ಯಾಪಾರ, ಇದು ಮಜಾ ಇರೋದು.
ಏ ಬಿಡಲೇ ಇನ್ನೇನು.
ನೋಡು, ಬಿಡಲಿ ಅಂತಾರೆ, ಕೊಡಲ್ಲ ಅಂತಾರೆ. ಏಯ್, ಒಳ್ಳೆ ಟಗರುಗಳು ಬಂದವ್ರೆ.
ಹೆಣ್ಣು ಮರಿ ಕಣದಿ ನೋಡೋಣ ಬಿಡು, ನೋಡೋಣ ಇಲ್ಲ
ಬಿಡ ಮರಿಯ ಎಂಟಪ್ಪ, ಬಿಡು ಮರಿಯ, ಇದೇಳ್ ಕೊಡುದ ಬಿಡು ಬಿಡಲೇ.
ಬಿಡ ಮಾಡ್ಕೊಳ್ಳಲ್ಲ.
ಏ ಎಂಟಪ್ಪ,
ವ್ಯಾಪಾರ ಮಾಡ್ದಲ್ಲ ಬೆಳಿಗ್ಗೆ ಕೈ.
ಇದು ವ್ಯಾಪಾರ, ಇದು ವ್ಯಾಪಾರ ನಮ್ಮ ಊರ್ದು ಹಳ್ಳಿದ ವ್ಯಾಪಾರ, ಇದು ಮಜಾ.
ದೇವ್ರಾಗ ಹೇಳ್ತ ಕಾಸನು.